ರಾಯಚೂರು ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವಂತಹ ಮಠಮಾರಿ ಗ್ರಾಮದ ಪರಮಾತ್ಮನವರ ಪುತ್ರ ಶ್ರೀ ವೀರಭದ್ರೇಶ್ವರನ ಸುಕ್ಷೇತ್ರ ಮಠಮಾರಿ ಶಿವಾನಂದ ಮಠದ 14ನೇ ವಾರ್ಷಿಕೋತ್ಸವ ಮತ್ತು 15ನೇ ವೇದಾಂತ ಸಮ್ಮೇಳನ ಮತ್ತು ಉಚಿತ ಸಾಮೂಹಿಕ ಮತ್ತು ಜ್ಞಾನಪೀಠ ಗುರುಕುಲಂ ಶಾಲಾ ಉದ್ಘಾಟನೆ ಮಾಡಲಾಗಿದ್ದು, ಶಿವಾನಂದ ಮಠ ಮಠಮಾರಿಯಲ್ಲಿ ಈಗಾಗಲೇ ಸುಮಾರು ವರ್ಷಗಳಿಂದ ಉಚಿತ ಸಾಮೂಹಿಕ ವಿವಾಹಗಳು ಮಾಡುತ್ತಿದ್ದು, ಊರಿನ ನೈಋತ್ಯ ಭಾಗದ ಹೊರವಲಯದ ಶ್ರೀ ಶಿವಾನಂದ ಮಠದ ಪ್ರಕೃತಿಯ ಮಡಿಲಲ್ಲಿ ಆರಂಭವಾದ ಗುರುಕುಲಂ ಸುಭದ್ರ ನಿರ್ಮಿತ ಪ್ರಶಾಂತತೆಯ ನೆಲೆಯಾಗಿದೆ. ಇನ್ನು ಸುಸಜ್ಜಿತ ಕಟ್ಟಡ, ಗ್ರಂಥಾಲಯ, ಆಟೋಪಕರಣ, ಕ್ರೀಡಾವರಣ, ಸುಸಜ್ಜಿತ ವಸತಿ ವ್ಯವಸ್ಥೆಯನ್ನು ಹೊಂದಿರುತ್ತದೆ. ಆಯಾ ತರಗತಿಯ ಮಕ್ಕಳಿಗೆ ತೋಟದಲ್ಲಿ ಪ್ರತ್ಯೇಕ ಕುಟೀರ ನಿರ್ಮಿಸಿದ್ದು, ಗುರುಗಳ ಸಾನ್ನಿಧ್ಯದಲ್ಲಿ ನಿತ್ಯ ಪಾಠ ಹೇಳಿಕೊಡಲಾಗುವುದು. ಹಾಗಾಗಿ ಈ ಗುರುಕುಲಕ್ಕೆ ಯಾವುದೇ ರೀತಿಯ ಚರಸ್ತಿ ಮತ್ತು ಸ್ಥಿರಾಸ್ತಿಗಳಿಲ್ಲದ ಕಾರಣದಿಂದಾಗಿ ತಾವುಗಳು ರೈತಾಪಿ ವರ್ಗದವರು, ವಿವಿಧ ಸಂಘ ಸಂಸ್ಥೆಗಳು, ವಾಣಿಜ್ಯ ಉದ್ಯಮಿ ವ್ಯಾಪಾರಿಗಳು ಮತ್ತು ಖಾಸಗಿ ಹಾಗೂ ಸರ್ಕಾರಿ ನೌಕರರು ಅವರಿವರ ಎನ್ನದೆ ಸರ್ವರು ವಸ್ತುಗಳು, ದವಸ ಧಾನ್ಯಗಳು ಮತ್ತು ನಗದು ರೂಪದಲ್ಲಿ ಉದಾರ ಮನಸ್ಸಿನಿಂದ ದೇಣಿಗೆ ಸಲ್ಲಿಸುವವರ ಇಂತಹ ಬಡ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗೆ ಯಾರಾದರೂ ದಾನಿಗಳು ದಾನ ಮಾಡುವವರಿದ್ದರೆ ಈ ಮಠಕ್ಕೆ ದಾನ ಮಾಡಬಹುದೆಂದು ಮಾಧ್ಯಮದ ಮೂಲಕ ವಿನಂತಿಸಿಕೊಳ್ಳುತ್ತೇವೆ. ಈ ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ಮಠಾಧೀಶರು ಮತ್ತು ಮಠಮಾರಿಯ ಸುತ್ತಮುತ್ತಲಿನ ಸಮಸ್ತ ಭಕ್ತಾದಿಗಳು ಉಪಸ್ಥಿತರಿದ್ದರು.
ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪ್ರಾತಸ್ಮರಣೀಯ ಗುರುಗಳನ್ನು ಸ್ಮರಿಸಿಕೊಂಡು ನಮ್ಮ ರಾಯಚೂರು ಜಿಲ್ಲೆ ರಾಯಚೂರು ತಾಲೂಕಿನ ಸುಕ್ಷೇತ್ರ ಮಠಮಾರಿ ಗ್ರಾಮದಲ್ಲಿ ನಮ್ಮ ಶ್ರೀ ಶಿವಾನಂದ ಮಠವು ಸುಮಾರು 15 ವರ್ಷಗಳಿಂದ ಈ ಒಂದು ಧಾರ್ಮಿಕ, ಸಾಮಾಜಿಕ ಮತ್ತು ಶೈಕ್ಷಣಿಕವಾದಂಥ ಕಾರ್ಯಕ್ರಮ ನಿರಂತರ ನಡೆಸ್ಕೊಂಡು ಬರ್ತಾ ಇದೆ. ಈ ವರ್ಷವೂ ಕೂಡ ಪ್ರತಿ ವರ್ಷದಂತೆ ಸುಮಾರು 10 ಸಾಮೂಹಿಕ ವಿವಾಹಗಳಿದ್ದು, ಅದೇ ರೀತಿಯಾಗಿ ಮಹಾತ್ಮರ ತುಲಾಭಾರ ಕಾರ್ಯಕ್ರಮಗಳಿರುತ್ತವೆ. ಹಾಗೂ ಈ ವರ್ಷ ವಿಶೇಷವಾಗಿ ನಮ್ಮ ಶ್ರೀಮಠವು 15 ವರ್ಷಗಳಿಂದ ಕೂಡ ಬಡ ಮತ್ತು ಅನಾಥ ಮಕ್ಕಳಿಗಾಗಿ ಒಂದು ಊಟ ವಸತಿ ವ್ಯವಸ್ಥೆಯನ್ನು ಕೊಟ್ಟು ನಿರಂತರವಾಗಿ ಅವರಿಗೆ ಶೈಕ್ಷಣಿಕವಾಗಿ ಪ್ರೋತ್ಸಾಹ ಮಾಡ್ತಾ ಇತ್ತು. ಈ ವರ್ಷ ನಮ್ಮ ಒಂದು ಶ್ರೀಮಠದ ಗೌರವ ಅಧ್ಯಕ್ಷರು ಆಗಿರುವಂತಹ ಶಿವಪ್ರಕಾಶಾನಂದ ಮಹಾಸ್ವಾಮಿಗಳು, ಶ್ರೀ ಹೊಸಪೇಟೆಯ ಶಿವರಾಮಾವಧೂತ ಮಠದ ಪೀಠಾಧಿಪತಿಗಳು ಅವರ ಮಾರ್ಗದರ್ಶನದಲ್ಲಿ ಮತ್ತು ಕೊಪ್ಪಳ ಭಾಗ್ಯನಗರದ ಶ್ರೀ ಶಿವರಾಮಕೃಷ್ಣಾನಂದ ಭಾರತಿ ಮಹಾಸ್ವಾಮಿಗಳವರ ಒಂದು ಪ್ರೇರಣೆಯೊಂದಿಗೆ ಹಾಗೂ ಆತ್ಮೀಯರು ಆಗಿರುವಂಥ ಶಿವರಾಮಾನಂದ ಭಾರತಿ ಮಹಾಸ್ವಾಮಿಗಳವರ ಒಂದು ಸಹಕಾರದೊಂದಿಗೆ ನಾವು ಈ ವರ್ಷ ಸುಮಾರು 50ರಿಂದ 60 ಮಕ್ಕಳಿಗಾಗಿ ಒಂದು ಸುಜ್ಞಾನಪಥ ಗುರುಕುಲ ಅಂತಕ್ಕಂಥದ್ದನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಈ ಎಲ್ಲ ಕಾರ್ಯಕ್ರಮಗಳ ದಿವ್ಯ ಸನ್ನಿಧಾನವನ್ನು ನಮ್ಮ ಸುಕ್ಷೇತ್ರ ಬಿಚ್ಚಾಲಿಯ 108 ಸಾವಿರ ಸಂಸ್ಥಾನ ಮಠದ ಪೀಠಾಧಿಪತಿಗಳು ಆಗಿರುವಂಥ ಶ್ರೀ ಶ್ರೀ ವೀರತಪಸ್ವಿ ವೀರಭದ್ರ ಶಿವಾಚಾರ್ಯ ಮಹಾಸ್ವಾಮಿಗಳವರ ದಿವ್ಯ ಸನ್ನಿಧಾನದಲ್ಲಿ ಎಲ್ಲ ಕಾರ್ಯಕ್ರಮ ಜರುಗಲಿದ್ದು, ಈ ಒಂದು ಕಾರ್ಯಕ್ರಮವು ಇಂದು ನಿನ್ನೆಯದಲ್ಲ, ಸುಮಾರು ವರ್ಷಗಳ ಒಂದು ಸತ್ಸಂಗ.
Bureau report Garaladinni Veeranagouda, Bharata Vaibhava news, Raichur.
Thanks for watching. Read, discuss, and debate with editor Dr. Yan Prashant Rao. Wanted reporters in print, digital, and visual media for bharathvaibhav Daily Newspaper, BV News Channel, and BV Fast Web News from all the talukas of Karnataka. If interested, send your resume to 9482633333.